ಹಾಯ್ ಗಾಯ್ಸ್, ಇವತ್ತು ನಾವು ಮುಸ್ಕಿನ ಜೋಳದ ಬಜ್ಜಿ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಗಾಣದ ಸಿರಿ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ಎಳೆ ಮುಸ್ಕಿನ ಜೋಳವನ್ನು ತಗೊಂಡು ಮೊದಲು ಸಿಪ್ಪೆ ಸುಲಿದು ಎರಡು ಭಾಗವನ್ನಾಗಿ ಕಟ್ಟು ಮಾಡಿಕೊಂಡು ದಿಂಡನ್ನು ನೋಡಿ ಗಾಯ್ಸ್, ಆ ಥರ ಕಟ್ಟು ಮಾಡಿಕೊಂಡು ದಿಂಡನ್ನು ಹಚ್ಚಿಕೊಂಡಿದ ನಂತರ ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿಕೊಳ್ಳಿ. ಒಂದು ಚಿಟಿಕೆ ಸೋಡಾವನ್ನು ಹಾಕಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಗಾಯ್ಸ್. ಗಾಯ್ಸ್, ಈ ಥರ ಕಲಸಿಕೊಂಡಿದ ನಂತರ 5 ನಿಮಿಷ ಬಿಟ್ಟು ಗಾಯ್ಸ್ ಸ್ಟವ್ ಹಚ್ಚಿ ಆನಂತರ ಬಾಂಡಲಿಯನ್ನು ಇಟ್ಟು ಗಾಯ್ಸ್ ನೋಡಿ ಗಾಯ್ಸ್, ಎಣ್ಣೆ ಈ ಥರ ಕಾಯ್ದಿದೆ. ಈಗ ಈ ಥರ ಬೋಂಡವನ್ನು ನೋಡಿ ಗಾಯ್ಸ್, ಮುಸ್ಕಿನ ಜೋಳದ ದಿಂಡನ್ನು ಪೂರಾ ಹಿಟ್ಟಿನಲ್ಲಿ ಇಟ್ಟು ಅಂಟುವಂತೆ ಮಾಡಿ ಈ ಥರ ಎಣ್ಣೆಯಲ್ಲಿ ಹಾಕಬೇಕು. ಗಾಯ್ಸ್ ನೋಡಿ, ಈ ಥರ ಕಂದು ಬಣ್ಣ ಬತ್ತಿದಂಗೆ ಬಜ್ಜಿಯನ್ನು ತಿರುಗಿಸಿಕೊಳ್ಳಿ. ಈ ಥರ ರೆಡಿ ಆಗ್ತಿದ್ದಂಗೆ ಈ ಕಲರ್ ಕಂದು ಬಣ್ಣ ಬತ್ತಿದಂಗೆ ಎತ್ತಿ ಬಿಡಿ, ಎತ್ತಿಕೊಂಡು ಹಾಕಿಕೊಳ್ಳಿ. ಬನ್ನಿ ಗಾಯ್ಸ್, ಬಿಸಿ ಬಿಸಿ ಬಜ್ಜಿ ರೆಡಿಯಾಗಿದೆ. ಬನ್ನಿ ಹೋಗಿ ಸವಿಯೋಣ. ಗಾಯ್ಸ್, ಈ ರೆಸಿಪಿ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನು ಪ್ರೆಸ್ ಮಾಡಿ.